ಹಾಯ್ ಫ್ರೆಂಡ್ಸ್, ಮೆಂಗ್ಳೂರು ಜೀವನ. ಇವತ್ತು ನಾವೊಂದು ಹತ್ತಿಯಂತೆ ಮೃದುವಾದ ಮಂಡಕ್ಕಿ ದೋಸೆ ಹಾಗೆ ಇದಕ್ಕೆ ಕಾಂಬಿನೇಷನ್ ಆದ ಒಂದು ಕೊತ್ತಂಬರಿ ಸೊಪ್ಪಿನ ಚಟ್ನಿಯನ್ನು ಮಾಡುವ. ಹಾಗೆ ಇದಕ್ಕೆ ಬೇಕಾಗುವುದು ಎರಡು ಕಪ್ ದೋಸೆ ಅಕ್ಕಿ ತಗೊಳ್ಳಿ. ಹಾಗೆ ಇದನ್ನೊಂದು ನಾಲ್ಕು ಗಂಟೆ ನೀರಲ್ಲಿ ನೆನೆಯಲಿಕ್ಕೆ ಬಿಡಿ. ಎರಡು ಕಪ್ ದೋಸೆಗೆ ದೋಸೆ ಅಕ್ಕಿಗೆ ನಾಲ್ಕು ಕಪ್ ಮಂಡಕ್ಕಿ ಅಂದರೆ ಚರ್ಮುರಿಯನ್ನು ತಗೊಳ್ಳಿ. ಹಾಗೆ ಇದನ್ನೊಂದು ಮುಳುಗುವಷ್ಟು ನೀರು ಹಾಕಿ ಒಂದು ಹತ್ತು ನಿಮಿಷ ಇದನ್ನು ನೆನೆಯಲಿಕ್ಕೆ ಬಿಡಿ. ಹತ್ತು ನಿಮಿಷ ಆದ ನಂತರ ಈ ಮಂಡಕ್ಕಿಯನ್ನು ಹಿಂಡಿಕೊಂಡು ನೀರಿನಿಂದ ಹಿಂಡಿಕೊಂಡು ಸಪ್ರೇಟ್ ಮಾಡಿಕೊಳ್ಳಿ. ನಂತರ ಇದಕ್ಕೆ ಒಂದು ಅರ್ಧ ಗಡಿ ತೆಂಗಿನಕಾಯಿ ತುರಿಯನ್ನು ತೆಗೆದುಕೊಳ್ಳಿ. ಹಾಗೆ ಇದನ್ನೆಲ್ಲ ಸೇರಿಸಿಕೊಂಡು ಗ್ರೈಂಡ್ ಮಾಡಬೇಕು. ನೀರು ಸ್ವಲ್ಪ ನೀರು ಸ್ವಲ್ಪ ನೀರನ್ನು ಹಾಕಿಕೊಂಡು ಗ್ರೈಂಡ್ ಮಾಡಬೇಕು. ಈ ನಾವು ಇಡ್ಲಿಯನ್ನು ಮಾಡುವ ಹಿಟ್ಟಿನ ಹದಕ್ಕೆ ಇದನ್ನು ಮಾಡಿಕೊಳ್ಬೇಕು. ಹಾಗೆ ಇದನ್ನು ಎಲ್ಲವನ್ನು ಚೆನ್ನಾಗಿ ಕಲಸಿಕೊಂಡು ಒಂದು ಎಂಟು ಗಂಟೆಗಳ ಕಾಲ ನೆನೆಯಲಿಕ್ಕೆ ಬಿಡಬೇಕು, ಹುಳಿ ಬರಲಿಕ್ಕೆ ಬಿಡಬೇಕು. ಸಾರಿ, ಹುಳಿ ಬರಲಿ ಬರಲಿಕ್ಕೆ ಬಿಡಬೇಕು. ಒಂದು ಎಂಟು ಗಂಟೆಗಳ ಕಾಲ ಹುಳಿ ಬಂದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಒಂದು ಸ್ಪೂನ್ ಸಕ್ಕರೆ ಹಾಕಿಕೊಂಡು ಚೆನ್ನಾಗಿ ಕಲಸಿ ಸ್ವಲ್ಪ ಹೊತ್ತು ಇಡಿ. ನಂತರ ನೋಡಿ ಇಲ್ಲಿ ಚಟ್ನಿ ಮಾಡುವ ನಾವೀಗ ಕೊತ್ತಂಬರಿ ಸೊಪ್ಪಿದ್ದು. ನೋಡಿ, ಕೊತ್ತಂಬರಿ ಸೊಪ್ಪಿಗೆ ಚಟ್ನಿಗೆ ಮಾ ಬೇಕಾಗುವ ವಸ್ತು ನೋಡಿ, ಒಂದು ನಾಲ್ಕು ಒಣಮೆಣಸು, ಸ್ವಲ್ಪ ಒಂದು ಉಂಡೆಯಷ್ಟು ಹುಳಿ, ಹಾಗೆ ಶುಂಠಿ, ಹಾಗೆ ಕೊತ್ತಂಬರಿ ಸೊಪ್ಪು, ಹಾಗೆ ತೆಂಗಿನಕಾಯಿ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಸ್ಮೂತ್ ಗ್ರೈಂಡ್ ಮಾಡಬೇಕು. ನಂತರ ಇದಕ್ಕೆ ಒಗ್ಗರಣೆ ಹಾಕುವ. ನೋಡಿ, ಇಲ್ಲಿ ಎಣ್ಣೆ, ಹಾಗೆಯೇ ಸಾಸಿವೆ, ಉದ್ದಿನಬೇಳೆ, ಕರಿಬೇವು ಹಾಕಿ ಒಗ್ಗರಣೆ ಕೊಡಬೇಕು. ಒಂದು ಹತ್ತು ಸ್ವಲ್ಪ ಹೊತ್ತು ಹಿಟ್ಟನ್ನು ಈ ಹಿಟ್ಟನ್ನು ನೋಡಿ ಹೀಗೆ ದೋಸೆ ಕಾವಲಿಯಲ್ಲಿ ತುಂಬ ತೆಳುವಾಗಿ ಅಲ್ಲ ನೋಡಿ, ಹೀಗೆ ನಾವು ದೋಸೆ ಹುಯ್ಯಬೇಕು. ಹಾಗೆ ಸ್ವಲ್ಪ ಮೇಲಿಂದ ಎಣ್ಣೆ ಹಾಕಿ ಸ್ವಲ್ಪ ಕಾಯಲಿಕ್ಕೆ ಬಿಡಬೇಕು. ನೋಡಿ, ನಮ್ಮ ಮೃದುವಾದ ಹತ್ತಿಯಂಥ ಮಂಡಕ್ಕಿ ದೋಸೆ ಹಾಗೂ ಕೊತ್ತಂಬರಿ ಸೊಪ್ಪಿನ ಚಟ್ನಿ ರೆಡಿಯಾಯಿತು. ಇದರ ಮೇಲಿಗೆ ತುಪ್ಪ ಹಾಕಿ ತಿಂದರೆ ತುಂಬ ಟೇಸ್ಟ್ ಆಗಿರ್ತದೆ. ಫ್ರೆಂಡ್ಸ್, ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.